ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು 5 o'clockಗೆ Vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಂತಂದರೆ, ಇವತ್ತು ಸ್ಯಾಟರ್ಡೇ ಆದಿದ್ದರಿಂದ ಇವತ್ತು ನಾನು ಮಾಲೆ ಹಾಕಿಸ್ಕೊಂಡು 3 ದಿನ ಇವತ್ತಿಗೆ ಬೆಳಗ್ಗೆನೇ ದೀಪ ಹಚ್ತಿದ್ದೆ. ಅಂದರೆ ಫಸ್ಟ್ ಡೇ ಸೆಕೆಂಡ್ ಡೇದೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಲಾಸ್ಟ್ ಡೇನ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಡೇ ಇವತ್ತಿನ ದಿವಸ 4:30-5 ಗಂಟೆಗೆ ಎದ್ದು ಎಲ್ಲ ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚಿದ್ದೀನಿ ನೋಡಿ. ಅಮ್ಮನವ್ರನ್ನ ಅಂದರೆ ಓಂ ಶಕ್ತಿ ಅಮ್ಮನ್ನ ಮಂಟಪ ಥರ ಮಾಡಿಕೊಂಡು ಅಲ್ಲಿ ಕೂರಿಸಿ ದೀಪ ಹಚ್ಚಿರೋದು. ಅದಾದಮೇಲೆ ಮನೆಗೆ ದೀಪ ಹಚ್ಚಾದಮೇಲೆ ಬೆಳಗ್ಗೆ ಸಂಜೆ ದೇವರಿಗೆ ಮತ್ತೆ ಮನೆಗೆ ದೃಷ್ಟಿ ತೆಗಿಬೇಕು, ಇಳೆ ತೆಗಿಬೇಕು ನಿಂಬೆಹಣ್ಣಲ್ಲಿ. ನಿಂಬೆಹಣ್ಣನ್ನ ಒಂದು ನಿಂಬೆಹಣ್ಣು ತಗೊಂಡು ಅದನ್ನು 4 ಭಾಗ ಕಟ್ ಮಾಡಿಕೊಂಡು ಆ ಕಟ್ ಮಾಡಿರೋದ್ರೊಳಗಡೆ ಅರಿಶಿನ ಸ್ವಲ್ಪ ಹಾಕ್ಬಿಟ್ಟು ಕುಂಕುಮನ ಹೆಚ್ಚಾಗಿ ಹಾಕಿ ಇದು ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು. ಅದಾದಮೇಲೆ ಕರ್ಪೂರ ಹಚ್ಚಿ ಬೆಳಗ್ಗೆ ಟೈಮು ಕರ್ಪೂರದಲ್ಲಿ ದೃಷ್ಟಿ ತೆಗಿಬೇಕು. ಸಂಜೆ ಹೊತ್ತು ಹಾಗೇನೆ ದೃಷ್ಟಿ ತೆಗೆದ್ರೂ ಆಯ್ತದೆ. ಬೆಳಗ್ಗೆ ಹೊತ್ತು ಕರ್ಪೂರದಲ್ಲಿ ಈ ಥರ ದೃಷ್ಟಿ ತೆಗೆದು ನಿಂಬೆಹಣ್ಣ ಹಿಂಡಿ ಎರಡು ಅಂದರೆ ಎರಡು ದಿಕ್ಕಿಗೂ ಈ ಥರ ಹಿಂಡಿ ಹಾಕಬೇಕು. ಅದಾದಮೇಲೆ 4 ಭಾಗ ಮಾಡಿರ್ತೀವಲ್ಲ ನಿಂಬೆಹಣ್ಣನ್ನ 4 ಭಾಗ ಕಟ್ ಮಾಡಿರ್ತೀವಲ್ಲ ಅದನ್ನು ಒಂದೊಂದು ದಿಕ್ಕಿಗೆ ಇಡಬೇಕು. ಇಟ್ಬಿಟ್ಟು ಅದರಲ್ಲಿ ಎರಡನ್ನ ಅಪೋಸಿಟ್ ಅಪೋಸಿಟ್ ಅಂದರೆ ರೈಟ್ ಸೈಡ್ಗಿರೋದು ಲೆಫ್ಟ್ ಸೈಡ್ಗೆ, ಲೆಫ್ಟ್ ಸೈಡ್ಗಿರೋದು ರೈಟ್ ಸೈಡ್ಗೆ ಎರಡನ್ನ ತೆಗೆದು ಇಟ್ಬಿಟ್ಟು ಕೈ ಮುಕ್ಕೊಂಡು ಬರಬೇಕು. ಆಮೇಲೆ ಮಂಗಳಾರತಿ ಮಾಡ್ಕೋಬೋದು. ಮಂಗಳಾರತಿ ಕರ್ಪೂರದಿಂದ ಮಂಗಳಾರತಿ ಮಾಡ್ಕೋಬೋದು. ಅದಾದಮೇಲೆ ಪೂಜೆ ಎಲ್ಲ ಆಯಿತು. ಪೂಜೆಗಿಂತ ಮುಂಚೆನೇ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ, ಪಾತ್ರೆ ಎಲ್ಲ ತೊಳೆದು. ಅಷ್ಟೊತ್ತಿಗೆಲ್ಲ 6 ಗಂಟೆ 6:15 ಆಗೋಗ್ಬಿಟ್ಟಿತ್ತು. ಅದಕ್ಕೆ ಚೆನ್ನಾಗಿ ಬೆಳಕು ಕಾಣಿಸ್ತಿದೆ ನೋಡಿ. ನೀರು ಬಂತು. ನೀರು ಬಂದ ತಕ್ಷಣ ನೀರು ಇಟ್ಕೊಳ್ಳೋಣ ಅಂತೇಳಿ ಪೈಪ್ ಹಾಕಿ ಮನೆಗೆ ನೀರು ಹಿಡಿತಾ ಇದ್ವಿ. ಇವತ್ತಂತೂ ತುಂಬ ಕೆಲಸ ಐತೆ. ಅಂದರೆ ಬೆಳಗ್ಗೆಗೆಲ್ಲ ಪ್ಯಾಕಿಂಗ್ ಎಲ್ಲ ರೆಡಿ ಮಾಡ್ಕೋಬೇಕು, ಪ್ಯಾಕ್ ಮಾಡ್ಕೋಬೇಕು, ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕು. ಇವತ್ತು ಲಾಸ್ಟ್ ಡೇ ಆದಿದ್ದರಿಂದ ಸ್ವಲ್ಪ ಅನ್ನದಾನನೂ ಮಾಡಿಸೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಬೆಳಗ್ಗೆನೆ ತುಳಸಿ ಕಟ್ಟೆಗೆ ಪೂಜೆ ಮಾಡಿ ದೀಪ ಹಚ್ಚಿ ಆಮೇಲೆ ಒಳಗಡೆನೂ ದೀಪ ಹಚ್ಚಿದ್ವಿ. ಫಸ್ಟ್ ಡೇ ಸೆಕೆಂಡ್ ಡೇದೆಲ್ಲ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಾದಮೇಲೆ ಬಂದ್ವಿ. ನಮ್ಮ ಮನೆಯವ್ರಿಗೂ ಮತ್ತು ನಮ್ಮ ಪಾಪಗೂ ನೀರು ಹುಯ್ಕೊಳಕ್ಕೆ ಹೇಳಿದೆ. ಎದ್ದಿಸ್ಬಿಟ್ಟು ಅವರು ನೀರು ಹುಯ್ಕೊಂಡ್ರು. ಅವ್ರಿಗೂ ಅಷ್ಟೇ. ಇವಾಗ ನಾವು ಮಾಲೆ ಹಾಕಿಸ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಅದನ್ನು ನಾವು ಫಸ್ಟ್ ಯಾವುದೇ ಕಾರಣಕ್ಕೂ ನಮ್ಮ ಹಣೆಗೆ ಇಟ್ಕೊಂಡು ಆಮೇಲೆ ಮಾಲೆಗೆ ಕುಂಕುಮ ಹಾಕ್ಬಾರ್ದು. ಫಸ್ಟು ಮಾಲೆಗೆ ಗಂಧ ಅಥವಾ ಅರಿಶಿಣದಲ್ಲಿ ಇಟ್ಬಿಟ್ಟು ಗಂಧ ಮತ್ತು ಅರಿಶಿಣನ ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೊಂಡು ಇಟ್ಟುಬಿಟ್ಟು ಅದ್ರ ಮೇಲೆ ಕುಂಕುಮನ ಹಾಕಬೇಕು. ಅಂದರೆ ಅಮ್ಮನ ಪದಕ ಇರುತ್ತಲ್ಲ, ಪದಕದಲ್ಲಿ ಅಮ್ಮನ ಮೂರ್ತಿ ಇರೋ ಕಡೆಗೆ ಹಾಕಬೇಕು ಗಂಧನ ಮತ್ತು ಕುಂಕುಮನೂ. ಅದಾದಮೇಲೆ ನಮ್ಮ ಹಣೆಗೆ ನಾವು ಫಸ್ಟ್ ಇಟ್ಕೋಬೇಕು. ಈಗ ಇಡ್ತಾಯಿದ್ದೀನಲ್ಲ ಅದೇ ಥರ ನನ್ನ ಮಗನಿಗೂ ನಮ್ಮ ಮಗನಿಗೂ ಹಾಗೆ ಇಡ್ತಾಯಿದ್ದೀನಿ ನೋಡಿ, ಅದೇ ಥರನೇ ಮಾಡಬೇಕು. ಅದಾದಮೇಲೆ ನಾವು ಇದು ಕರ್ಪೂರ ಬೆಳಗ್ತೀವಲ್ಲ ನೋಡಿ, ಆವಾಗ ಮಂಗಳಾರತಿ ತೊಗೊಳ್ತೀವಲ್ಲ ನಾವು ಆವಾಗ್ಲೂ ಅಷ್ಟೇ ಫಸ್ಟು ಮಾಲೆಗೆ ಮಂಗಳಾರತಿ ತಗೊಂಡು ನಂತರ ನಾವು ಮಂಗಳಾರತಿ ತೊಗೋಬೇಕು. ಫಸ್ಟ್ ಅಮ್ಮನಿಗೇ ಮಂಗಳಾರತಿ ತೊಗೋಬೇಕು, ಆಮೇಲೆ ನಾವು ತೊಗೋಬೇಕು. ಅದೇ ಥರ ಅದಾದಮೇಲೆ ಅವ್ರಿಗೂ ಗಂಧ ಎಲ್ಲ ಹಾಕಿ ಅವರು ಮಂಗಳಾರತಿ ಬೆಳಗಿದ್ರು. ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಎಲ್ಲ ಬೆಳಗಾಯಿತು. ಬೆಳಗಾದಮೇಲೆ ಅವ್ರನ್ನ ಸ್ವಲ್ಪ ಹೊತ್ತು ಭಜನೆ ಮಾಡೋಕ್ಕೆ ಕೂರಿಸ್ದೆ. ಓಂ ಶಕ್ತಿ ಪರಶಕ್ತಿ ಅಂತೇಳಿ ಮೂರು ಜನನೂ ಕೂತ್ಕೊಂಡು ಭಜನೆ ಮಾಡಿದ್ವಿ ಒಂದು 5-10 ನಿಮಿಷ. ಅದಾದಮೇಲೆ ಸ್ವಲ್ಪ ಟೀ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಪುಳಿಯೋಗರೆ ಮಾಡಿದ್ವಿ. ಬೆಳಗ್ಗೆನೇ ಪುಳಿಯೋಗರೆ ಮಾಡಿಕೊಂಡು ಎಲ್ಲರೂ ತಿಂದ್ಕೊಂಡು ಕೂತಿದ್ವಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಆಮೇಲೆ ನಾನು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕಿತ್ತಲ್ಲ, ಇವಾಗ ಆಗಲೇ ಎಷ್ಟು ಟೈಮು 1:30 2 ಗಂಟೆ ಆಗಿಬಿಟ್ಟಿತ್ತು. ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ ಇನ್ನು ಬೇಗ ಬೇಗ ಮಾಡ್ಕೊಳ್ಳೋಕ್ಕೆ ಅಂತೇಳಿ ತರಕಾರಿ ಕಟ್ ಮಾಡ್ಕೊಳ್ತಾಯಿದ್ದೆ. ಅಮ್ಮ ಎಲ್ರೂ ಕರೆದ್ಬಿಟ್ಟು ಬರ್ತೀನಿ, ಸ್ವಲ್ಪ ಎಲ್ಪ್ ಮಾಡಲಿಕ್ಕೆ ತರಕಾರಿ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡ್ರೆ ಬೇಗ ಬೇಗ ಕೆಲಸಗಳಾಗುತ್ತೆ ಅಂತೇಳಿ ಕರಿಯೋಕ್ಕೆ ಹೋದರು. ಆದರೆ ನಮ್ಮ ಚಿಕ್ಕಪ್ಪ ಮಗಳು ಮತ್ತು ನಮ್ಮ ಆಂಟಿ ಎಲ್ಲ ಬಂದರು, ನಮ್ಮ ಚಿಕ್ಕಮ್ಮ ಎಲ್ಲ ಬಂದಿದ್ದರು. ಅವರೆಲ್ಲ ಪಾಪ ತುಂಬ ಎಲ್ಪ್ ಮಾಡಿಕೊಟ್ರು ಅಡುಗೆ ಮಾಡಲಿಕ್ಕೆ. ಆಮೇಲೆ ಫಸ್ಟು ಎಲ್ಲ ಗ್ಯಾಸ್ನ ಫಸ್ಟು ಕ್ಲೀನಾಗಿ ಒರೆಸ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಗಂಧದ ಕಡ್ಡಿ 2 ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಇಟ್ಬಿಟ್ಟು ಹೂವು ಇಟ್ಬಿಟ್ಟು ಫಸ್ಟು ಒಲೆಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಗ್ಯಾಸ್ ಹಚ್ಬಿಟ್ಟು ಪಾತ್ರೆ ಇಟ್ವಿ. ಫಸ್ಟು ಪೂಜೆ ಅಂದರೆ ಅಡುಗೆ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಪೂಜೆ ಮಾಡಲೇಬೇಕಲ್ವ, ಹಂಗೆ ಮಾಡೋಂಗಿಲ್ವಲ್ಲ, ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅದಾದಮೇಲೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಸಾಂಬಾರು ಆಗಿಬಿಟ್ರೆ ಬೇಗ ಬೇಗ ರೈಸು ಪಾಯಸ ಎಲ್ಲ ಮಾಡ್ಕೋಬೋದು ಅಂತೇಳಿ ಫಸ್ಟು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಇಟ್ವಿ. ಒಂದು ಪಾತ್ರೆ ಇಟ್ವಿ. ಪಾತ್ರೆ ಇಟ್ಬಿಟ್ಟು ನಾವು ಅವರೆಕಾಳನ್ನ ಎಡ್ಕೊಂಡಿದ್ದೀವಿ. ನಾವು ಅವರೆಕಾಳು ಸಾಂಬಾರು, ಅವರೆಕಾಳು ತರಕಾರಿ ಸಾಂಬಾರು ಮಾಡ್ತಾಯಿರೋದು. ಹಾಗಾಗಿ ಸ್ವಲ್ಪ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಅರ್ಧ ಬಿಂದಿಗೆ ಅಷ್ಟು ನೀರು ಹಾಕ್ಬಿಟ್ಟು ಒಂದು 2 kg ಅಷ್ಟು ಅವರೆಕಾಳು ತಂದಿದ್ದರು ಡ್ಯಾಡಿ. 2 kg ಅಷ್ಟು ಅವರೆಕಾಳನ್ನ ಎಡ್ದು ಹಾಕಿದ್ವಿ. ಅದು ಸ್ವಲ್ಪ ಒಂದೆರಡು ಕುದಿ ಕುದಿದ ತಕ್ಷಣ ತರಕಾರಿ ಹಾಕೋಣ ಅಂತೇಳಿ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾಯಿದ್ವಿ. ವೀಡಿಯೋ ಕ್ಲಿಯರಾಗಿ ಬಂದಿಲ್ಲ, ಫುಲ್ ಕತ್ತಲೆ ಕತ್ತಲೆ ಥರ ಇದೆ. ಅದಾದಮೇಲೆ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ವಿ. ಅದಾದಮೇಲೆ ನಾವು ಅನ್ನ ಸಾಂಬಾರು, ಅನ್ನ ತರಕಾರಿ ಸಾರು, ಅವರೆಕಾಳು ಸಾಂಬಾರು ಮತ್ತು ಪಾಯಸ, ಪಾಯಸದ ಜೊತೆಗೆ ಬೂಂದಿ ಮತ್ತು ಉಪ್ಪಿನಕಾಯಿ, ಹಪ್ಪಳ ಮತ್ತು ಕೋಸಂಬರಿ ಇಷ್ಟು ರೆಡಿ ಮಾಡ್ತಿದ್ವಿ ಫ್ರೆಂಡ್ಸ್. ಇಷ್ಟು ಸಿಂಪಲಾಗಿ ಮಾಡ್ತಾಯಿರೋದು ಅಡುಗೆನ. ಅದಾದಮೇಲೆ ಇವಾಗ ಅಡುಗೆ ಆಗ್ತಿದ್ದಂಗೆ, ಈಗೆಲ್ಲ ಅಡುಗೆ ಆಗ್ತಿದ್ದಂಗೆ ನಾವು ಸ್ವಲ್ಪ ದೇವ್ರದ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅಮ್ಮನಿಗೆ ಸ್ವಲ್ಪ ಪ್ರಸಾದ ಅಂತ ಎತ್ತಿಟ್ಬಿಟ್ಟು
ಆಮೇಲೆ ಅಡುಗೆ ಎಲ್ಲ ಬೇಗ ಬೇಗ ಮಾಡಿದ್ವಿ. ಅಂದರೆ ಒಂದು 5 ಗಂಟೆಗೆಲ್ಲ ಅಡುಗೆ ಎಲ್ಲ ಆಗಿಬಿಡ್ತು. ಆಮೇಲೆ ದೀಪ ಎಲ್ಲ ಹಚ್ಬೇಕಲ್ಲ, 6 ಗಂಟೆಗೆಲ್ಲ ದೀಪ ಹಚ್ಬಿಟ್ಟು ಆಮೇಲೆಲ್ಲ ಕರೆಯೋಣ, 6 ಗಂಟೆ ಮೇಲೆ ಒಂದು 7 ಗಂಟೆಗೆ ಎಲ್ಲರನ್ನೂ ಕರೆಯೋಣ ಅಂಥೇಳಿ. ಆಮೇಲೆ ಇವಾಗ ನೋಡಿ ದೀಪ ಹಚ್ಚಿದ್ದೀವಿ ಇವಾಗ.
ಕೋಸಂಬರಿ, ಉಪ್ಪಿನಕಾಯಿ, ಅನ್ನ ಸಾಂಬಾರು, ಪಾಯಸ ಮತ್ತು ಬೂಂದಿ, ಹಪ್ಪಳ ಇಷ್ಟು ಮಾಡಿಬಿಟ್ಟು
ದೇವ್ರಿಗೆ ಅಮ್ಮನಿಗೆ ದೀಪ ಹಚ್ಬಿಟ್ಟು ಇನ್ನು ಎಲ್ಲ ರೆಡಿ ಮಾಡ್ಕೋಬೇಕು. ಊಟ ಬಂದವರಿಗೆಲ್ಲ ಊಟ ಬಡಿಸ್ಬಿಟ್ಟು ಇನ್ನು ಲಗೇಜ್ ಪ್ಯಾಕಿಂಗ್ ಎಲ್ಲ ರೆಡಿ ಮಾಡ್ಕೋಬೇಕು. ಹಂಗಾಗಿ ನೋಡಿ ಇವಾಗ ಎಲ್ಲ ದೀಪ ಹಚ್ಚಾಗಿದೆ. ಎಲ್ಲ ಮಕ್ಕಳಿಗೆಲ್ಲ ಕೂರಿಸಿದ್ವಿ. ನನ್ನ ಮಗಳು ನೋಡಿ ಒಂದು ಪ್ಲೇಟಿಗೆ ಮಕ್ಕಳು ಮಲ್ಕೊಬಿಡ್ತಾರೆ ಅಂತ ಅವರು ಊಟ ಕೊಡ್ತಾಯಿದ್ರು. ಆವಾಗ ನನ್ನ ಮಗಳೂ ಬಂದು ಅವ್ರ ತಟ್ಟೆಲಿ ತಿನ್ನೋಕೆ ಇದು ಮಾಡ್ತಿದ್ಲು. ಅದಕ್ಕೆ ಒಂದು ಪ್ಲೇಟ್ ಕೊಟ್ಬಿಟ್ಟು ಅವಳಿಗೆ ಸ್ವಲ್ಪ ರೈಸ್ ಹಾಕ್ಕೊಟ್ಟೆ, ತಿಂತಾ ಕೂತಿದ್ಲು. ಅದಾದಮೇಲೆ ಹಪ್ಪಳ ಬೇಯಿಸ್ಬಿಟ್ಟು ನೋಡಿ ಇವಾಗ ಹಪ್ಪಳ, ಪಾಯಸ ಮತ್ತು ರೈಸು ಮತ್ತು ಬೂಂದಿ, ಉಪ್ಪಿನಕಾಯಿ, ಸಾಂಬಾರು, ಅವರೆಕಾಳು ಸಾಂಬಾರು ಮತ್ತು ಕೋಸಂಬರಿ. ತುಂಬ ಚೆನ್ನಾಗಿತ್ತು ಮಾತ್ರ. ಟೇಸ್ಟು ಸಹ ಎಷ್ಟು ಚೆನ್ನಾಗಿತ್ತು, ಅದ್ಭುತವಾಗಿತ್ತು ಊಟ. ಎಲ್ಲರೂ ಚೆನ್ನಾಗದೆ ಚೆನ್ನಾಗದೆ ಅಂದ್ಕೊಂಡು ಊಟ ಮಾಡ್ತಿದ್ರು. ಯಾರು ಅಡುಗೆ ಮಾಡಿದ್ದು ಇಷ್ಟು ಚೆನ್ನಾಗೈತೆ ಅಂದ್ಕೊಂಡು ಊಟ ಮಾಡ್ಕೊಂಡು ಹೋದರು. ನಮ್ಗೆ ಅದೇ ತಾನೇ ಬೇಕಾಗಿರೋದು, ಎಲ್ರಿಗೂ ತೃಪ್ತಿ ಆಗಬೇಕು. ಏನಪ್ಪ ಹಿಂಗೆ ಮಾಡವ್ರೆ ಅನ್ನೋ ಥರ ಇರಬಾರ್ದಲ್ಲ. ಅದಕ್ಕೆ ಎಲ್ರಿಗೂ ಊಟ ಬಡಿಸಿದ್ವಿ. ಎಲ್ರೂ ಚೆನ್ನಾಗೈತೆ ಅಂತೇಳಿ ಊಟ ಮಾಡ್ತಾಯಿದ್ರು. ಆಮೇಲೆ ನೋಡಿ ಎಲ್ಲ ಫುಲ್ಲು ಅದು ಬಟ್ಟೆ ಎಲ್ಲ ಹರಿಕೊ ಮಡಿಕೊಂಡಿದ್ವಿ ಅಲ್ಲಿ. ಅಂದರೆ ಎಲ್ಲ ವಾಶ್ ಮಾಡಿ ವಾಶ್ ಮಾಡಿ ಬೆಳಗ್ಗೆಗೆಲ್ಲ ರೆಡಿ ಮಾಡಬೇಕಲ್ಲ, ಪ್ಯಾಕ್ ಮಾಡ್ಕೋಬೇಕು, ಲಗೇಜ್ ಪ್ಯಾಕ್ ಮಾಡ್ಕೋಬೇಕು ಅಂತೇಳಿ. ಅದಾದಮೇಲೆ ಮಕ್ಕಳಿಗೆಲ್ಲ ಊಟ ಬಡಿಸಿದ್ವಿ. ದೊಡ್ಡವರು ಎಲ್ಲರೂ ಬಂದಿದ್ದರು, ಎಲ್ಲ ಪ್ರತಿಯೊಬ್ಬರೂ ಬಂದಿದ್ದರು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ನಮ್ಮ ಮನೇಲಿ ಅನ್ನದಾನ ಇಟ್ಕೊಂಡಿದ್ವಿ ಅಂತೇಳಿ. ಎಲ್ರಿಗೂ ತುಂಬ ಇಷ್ಟ ಆಯಿತು, ಎಲ್ಲ ಊಟ ಮಾಡ್ಕೊಂಡು ಹೋದರು. ಅದಾದಮೇಲೆ ಅರ್ಶಿನ ಕುಂಕುಮ, ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ, ಹೂವು, ಬಳೆ ಎಲ್ಲ ಕೊಟ್ವಿ. ಅದ್ರದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಟೆನ್ಷನಲ್ಲಿ ಮರ್ತೋಗ್ಬಿಟ್ಟಿದೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ದರೆ Pannagashakti kutumbha ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ತುಂಬ ಇಂಪಾರ್ಟೆಂಟು, ಪ್ಲೀಸ್ ಸಪೋರ್ಟ್ ಮಾಡಿ. Thank you friend.